ರೈಟ್ ತಗೊಂಡು ಏಯ್, ಕರೆಕ್ಟಾಗಿ ಮಾತಾಡಲ್ಲ, ನೋಡಕ್ಕೆ ಬಾ. ಯಾವನ್ ಹೇಳ್ತಾ ಇದೀಯ?
ಅಂಕಲ್ ಯಾಕೆ ಬೈಕಟ್ರ ನನ್ನ
ನೆಕ್ಸ್ಟ್ ಡ್ಯೂಟಿಗೆ ವೆಯ್ಟಿಂಗು. ಇಲ್ಲಿ ಯಾವುದು ಬರೋ ಥರ ನನಗೆ ಕಾಣಿಸ್ತಾ ಇಲ್ಲ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಹಲೋ ಸ್ನೇಹಿತರೆ, welcome back ಎಲ್ಲರಿಗೂ. ಸ್ನೇಹಿತರೆ, ಇವತ್ತಿನ ನಾಲ್ಕನೇ ದಿನದ ವ್ಲಾಗ್ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಡ್ಯೂಟಿಗೆ ಹೋಗೋದಕ್ಕಿಂತ ಮುಂಚೆ ಇವತ್ತು ನಮ್ಮ ಅಕ್ಕ ನಮ್ಮ ಭಾವರ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತೆ. ಅದಕ್ಕೆ ಒಂದು ಕೇಕ್ ತಗೊಂಬಂದು ಕುಯ್ಸ್ಬಿಟ್ಟು ಋಣ ಕಳ್ಕೊಳ್ಳಿಲ್ಲ ಅಂತ ಮಾತು ಬರಬಾರ್ದಲ್ಲ. ಹೋಗಿ ಒಂದು ಕೇಕ್ ತಗೊಂಡು ಬಂದು ಕೇಕ್ ಕಟ್ ಮಾಡಿಸ್ಬಿಟ್ಟು ಆಮೇಲೆ ಕೆಲ್ಸಕ್ಕೆ ರೆಡಿ ಆಗ್ಬಿಟ್ಟು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹೇಳಿದ್ದೆ ಬೆಳಗ್ಗೆನೇ ರೆಡಿ ಮಾಡೋದಕ್ಕೆ, ಹೋಗಿ ತೊಗೊಂಬರಕ್ಕೆ ಹೋಗ್ತಾಯಿದ್ದೀನಿ. ಬಾಳೆಹಣ್ಣ ಏನಕ್ಕೆ ಮುಂದೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಹನಿ ಕೇಕ್ ರೆಡಿ ಮಾಡೋಕ್ಕೆ ಹೇಳಿದ್ದೀನಿ. ಬೇರೆ ಕೇಕೆಲ್ಲ ಈ ಪೇಸ್ಟ್ರಿ ಕೇಕು ಅವು ಇವೆಲ್ಲ ಆದರೆ ಸ್ವಲ್ಪ ಕೆಮಿಕಲ್ ಅದು ಇದು ಇರುತ್ತಲ್ಲ. ಹನಿ ಕೇಕು ಅಂದರೆ ನೋಡ್ಕೊಂಡ್ರೆ ಅದರಲ್ಲಿ ಅಷ್ಟು ಏನು ಕೆಮಿಕಲ್ ಇರಲ್ಲ, ಅದಕ್ಕೋಸ್ಕರನೇ. ಇವು ಒಂದೊಂದು ಸತಿ ಡಮ್ ಅಂದ್ಬಿಡ್ತವೆ, ಅದು ಭಯ.
ಅಂದ್ರೆ ಇಲ್ಲಿ ಇದು ಮಾಡಿ ಆಮೇಲೆ ಹಚ್ಚಿ, ಪಿನ್ ಮಾಡಿ.
ಅಂದರೆ ಕಿತ್ಬಿಟ್ಟಾ ತೂತ್ ಮಾಡಿ.
ಇಲ್ಲ ಇಲ್ಲ, ಹಾಂ, ಪಿನ್ ಮಾಡಿ ಆಮೇಲೆ ಹಚ್ಚಿ.
ಹಾಂ ಸರಿ, Okay, thank you. Cake ತಗೊಂಬರಕ್ಕೆ ಹೋಗಿದ್ದೆ. ಇವತ್ತು ನಿಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಅಲ್ವಾ, ಅದಕ್ಕೆ ಸ್ನಾನ ಫಸ್ಟು ಕೇಕ್ ಕೊಯ್ಸ್ಬಿಡೋಣ, ಆಮೇಲೆ ಸ್ನಾನಕ್ಕೆ ಹೋಗ್ಬಿಡ್ತೀನಿ. ಸಾಯಂಕಾಲ ಬೇಡ ಬನ್ನಿ, ಇವಾಗಲೇ ನಾನು ಲೇಟ್ ಆಗಿಬಿಡುತ್ತೆ. ಸಾಯಂಕಾಲ 10 ಗಂಟೆ 11 ಗಂಟೆ ಆಗಿಬಿಟ್ರೆ ಏನು ಮಾಡೋದು?
ಸ್ನಾನ ಮಾಡ್ಕೊಂಡು ಮಾಡ್ರು. ನೀನು ಮಾಡ್ಕೊಂಬೋಗಿ, ಆಮೇಲೆ ನಿಮ್ಮ ಮಾವ ಮಾಡ್ತೈತೆ.
ಸ್ನಾನ ಮಾಡ್ಕೊಂಡ?
ನೀನು ತಿಂಡಿ ತಿನ್ನೋಸತ್ ನಿಮ್ಮ ಮಾವ.
ಓಕೆ. ಸ್ನೇಹಿತರೆ ನೋಡಿ, ಕೇಕ್ ಚಿಕ್ಕದಾಗೋಯ್ತು ಅನಿಸುತ್ತೆ. ನಾನು ಒಂದು ಅರ್ಧ kg ಜಾಸ್ತಿ ಆಗಿಬಿಡುತ್ತೆ ಅಂತ ಅಂದ್ಕೊಂಡು ಅರ್ಧ kg ಹೇಳಿದೆ. ಇದು ಅದರೊಳಗಡೆ ಹನಿ ಎಲ್ಲ ಎದ್ದಿರ್ತಾರಲ್ಲ, ಅದೇ ತೂಕ ಅನಿಸುತ್ತೆ. ಇದರಲ್ಲಿ ಇನ್ನೇನು ಬ್ರೆಡ್ ಇರುತ್ತಲ್ಲ, ಅದೇನು ತೂಕ ಇರೋಲ್ಲ, ಹನಿನೇ ತೂಕ ಆಗಿ ವಿಶೇಷ ಐತೆ ರೌಂಡ್ಗೆ ನೋಡಿ.
ಸ್ನೇಹಿತರೆ, ಒಂದು ಬಾಡಿಗೆ ಬಿದ್ದೈತೆ, ಅಡಕ್ಮಾರ್ನಹಳ್ಳಿಯಿಂದ ಬ್ಯಾಲ್ಕೆರೆ ಅಂತ ಬಿತ್ತು. ಇವತ್ತು ಸೋಮವಾರ ಬೇರೆ ಅಲ್ವಾ, ಲೋಕಲ್ ಬಾಡಿಗೆನೆ. ನೋಡೋಣ. ಬ್ಯಾಲ್ಕೆರೆ ಅಂದರೆ ಆ ಕಡೆ ಶಿವಪುರ ಆ ಸೈಡ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಇನ್ನೂ ಚೆಕ್ ಮಾಡಿಲ್ಲ, ಅಲ್ಲೇ ಬರ್ಬೋದು ಮೋಸ್ಟ್ಲಿ, ಅಂದರೆ ಹೆಸರುಘಟ್ಟ ಆ ಕಡೆ. ನೋಡೋಣ ಏನು ನೋಡಿದೆ ಏನು ಅಂತ ನೋಡೋಣ. ಲೊಕೇಶನ್ ಹತ್ರ ಹೋಗ್ತಾ ಇದ್ದೀನಿ. ಅಡಕ್ಮಾರ್ನಹಳ್ಳಿಯಿಂದ ಪಿಕಪ್ಪು. ಬ್ಯಾಗು ಪಟ್ಟಿ ಬ್ಯಾಗ್ ಅಂತೆ. ಸುಮ್ಮನೆ ಕಾಯ್ಕೊಂಡು ಕೂತ್ಕೊಂಡ್ರೆ ಕೆಲಸ ಆಗಲ್ಲ ಅಂತೇಳಿ. ನೋಡಿ, ಇದು ಸುಪ್ರೀಂ ಟ್ರಾನ್ಸ್ಪೋರ್ಟು, ಇಲ್ಲೇ ಎಂಡ್ ಆಯ್ತು ಲೊಕೇಶನು. ಈಸಿ ಬರ್ತೈತೆ, ಎಲ್ಲಿ ಅಂತ ಕೇಳಿ ನೋಡೋಣ. ಸುಪ್ರೀಂ ಗೋಡನ್ ಒಳಗಡೆನೆ ಕರೆಕ್ಟು. ಇಲ್ಲೊಂದು ರೈಟ್ ಸೈಡಲ್ಲಿ ಐತೆ, ಅಂದರೆ ಈ ಪಟ್ಟಿ ಮಾಡ್ತಾರಲ್ಲ ಅದನ್ನೇ, ಅದೇ ಗೋಡನ್ ಇದು. ಇಲ್ಲಿ ನೋಡಿ, ಇಲ್ಲ ಗಾಡಿ ಏನೋ ಲೋಡ್ ಆಗ್ತೈತೆ, ಬಿರ್ಲಾ ಪಟ್ಟಿನ ಇದೇ ಇರಬೇಕು. ಇದು ಲೆಫ್ಟಲ್ಲಿ ಇರೋದು ಸುಪ್ರೀಂ ಗೋಡನು. ಅಣ್ಣ ಬೇರೆ ಇದೆ, ಅದೇ ತಗೊಳ್ಳಿ. ಎಲ್ಲ ಹಾಕ್ಬೇಕಣ್ಣ? ಸೈಡಲ್ಲಿ ಹಾಕ್ಲಾ? ಬಿಲ್ ಮಾಡಬೇಕಲ್ಲ, ಇವೇ ಬಿಲ್ ಏನಾದ್ರು ಮಾಡಬೇಕಲ್ಲ, ಅದಕ್ಕೆ ಗಾಡಿ ನಂಬರ್ ಕೇಳೋರಷ್ಟೇ. ಅಲ್ಲೇ ಅರ್ಧ ಗಂಟೆ ಆಯಿತು ನಾನು ಇಲ್ಲಿ ಬಂದು, ಇವಾಗ ಲೋಡಿಂಗ್ ಸ್ಟಾರ್ಟ್ ಮಾಡೋರೆ. ಬಿರ್ಲಾ ಸಿಮೆಂಟ್ ಹಾಕಿದ್ರೆ ಗಲೀಜ್ ಆಗಲ್ವಾ ಅಂತ ನೀವು ಕೇಳ್ಬೋದು. ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಒಂದು 2 ಟನ್ 100 ಬ್ಯಾಗು, 20 kg 100 bag 2 ton ಬರುತ್ತೆ ಅಂತ ಹೇಳಿದ್ರು.
ಅಣ್ಣ, ಇದು ಪೋರ್ಟರ್ ಕಡೆನೇ ಏನು?
ಪೋಟರು
ಯಾವ ಕಡೆ ಹೋಗ್ತೀಯ ನೀನು?
ಇದು ಯಾವುದೋ ಊರು ಹಾಕೋರಲ್ಲ ಅಣ್ಣ ಆ ಕಡೆ.
ದೊಡ್ಡ ಬೆಲ್ಕೆರೆ.
ಹಾಂ,
ಹೌದಾ? ಈಗ ಒಂದು ಸ್ವಲ್ಪ ಒಂದಿಬ್ರು ಬರ್ತಾರೆ, ಮೇನ್ ರೋಡ್ಗೆ ಇಳಿಸ್ಬಿಡ್ತೀನಿ ಅಂತ ನಾನು ಲೇಬರ್ ನೋಡ್ಕೊಂಡು. ಯಾಕೆ ಅಲ್ಲಿಗೆ ಹೋಗಲ್ವಾ?
ಮೇನ್ ರೋಡಿಗೆ ಬಿಡ್ತೀನಿ ಬಿಡಿ.
ಆ ಕಡೆ ಸೈಡ್ ನೀನು ಹಂಗೆ ಹೋಗ್ತಾ ಅಂದಿವೇನೆ, ಅಲ್ಲಿ ಗೌಡಪ್ಪ ಬಿಲ್ಡಿಂಗ್ ಅಂತ ಇದೆ ಗೊತ್ತಾ?
ಅಡಕಮನಹಳ್ಳಿನಾ?
ಆ ಕಡೆಯಿಂದ ಪೇಮೆಂಟ್ ಬಿಟ್ಟು ಒಂದು ನಿಮಿಷ. ಸರ್ ಹೇಳಿ
ನಾನು ಹೋಗೋ ದಾರಿಲಿ ಎಲ್ಲನೂ ಎಳ್ಕೊಳ್ಳಿ, ಏನಿಲ್ಲ.
ಸರ್. ಈಗ ಒಂದು ಗಾಡಿ ಲೋಡ್ ಆಗೈತೆ ಸರ್, ಎಕ್ಸೆಲ್ ಪಟ್ಟಿ ಮತ್ತು ಇದು ಅದರಲ್ಲಿ 1 kg Excel ಪಟ್ಟಿ 500 ಬ್ಯಾಗಿಗೆ ಇನ್ನು 130 ಬ್ಯಾಗ್ ಕಡಿಮೆ ಆಗ್ತಾ ಜಾಗ ಕಾಣ್ತಾ ಇಲ್ಲ.
ಸ್ನೇಹಿತರೆ, ಇದೇನೋ ಗೋಡನ್ ಖಾಲಿ ಮಾಡ್ತಾವ್ರಂತೆ ನೋಡಿ. ಈ ಗಾಡೀಲೆಲ್ಲ ಫುಲ್ ಲೋಡ್ ಮಾಡವ್ರೆ, ಹೊಸ ಗೋಡನ್ ಶಿಫ್ಟ್ ಮಾಡ್ತಾವ್ರೆ. ನಮ್ಮದು ಆ ಗೋಡನ್ಗೆಲ್ಲ ಯಾವುದೋ ಬೇರೆ ಕಡೆ 100 ಬ್ಯಾಗು. ಯಾರೋ ಇಬ್ರು ಹುಡುಗರ್ನ ಅಲ್ಲಿ ಮೇನ್ ರೋಡ್ ಹತ್ರ ಬಿಡ್ರಿ ಅಂದರು, ಎಲ್ಲ ಅದೇ ಗಾಡೀಲಿ ಹತ್ಕೊಂಡ್ರು. ಜಲ್ದಿ ಜಲ್ದಿ ಆಜಾವ್. ಹತ್ರ ಹತ್ರ ಇಲ್ಲ, ಸೀಟೆಲ್ಲ ಮಣ್ಣಾಗೋದದೆ ಈಗ. ಕೂತ್ಕೊಳ್ರಿ ಹೋಲಿ, ನಾವು ಕೆಲಸ ಮಾಡೋರೇನೆ, ಏನು ಮಾಡೋಕ್ಕಾಗಲ್ಲ.
ಸ್ನೇಹಿತರೆ, ಇಲ್ಲೇ ತೋರಿಸ್ತಾ ಇದ್ದ ಲೊಕೇಶನು. ಯಾರೋ ನವೀನ್ ಅಂತ ನಂಬರ್ ಹಾಕವ್ರೆ, ಫೋನ್ ಮಾಡಿಬಿಡೋಣ.
अंदर आइए, राइट साइड में अंदर आइए, अंदर राइट साइड में आप दिख रहे हैं मेरे को गाड़ी है।
ದುರ್ಗಾ ಎಂಟರ್ಪ್ರೈಸಸ್.
हाँ, दुर्गा एंटरप्राइजेस है।
ಹಾಂ, ಆರಾಮ ಆರಾಮ ಆರಾಮ.
अंदर राइट साइड में देखिए, पंचर की दुकान है, उसके बाजू में आइए।
ಹಾಂ, 1400 ಆಗಿತ್ತು. 1400 ಅಂತ ಅವರು ಬಾಯಿ ಬಾಯಿ ಬಿಡ್ತಾವ್ರೆ. ಹ್ಞೂ ಸರ್, 1400 ಕಮಿಷನ್ನು ಹೇಳ್ಬೇಕಲ್ವ ನಿಮಗೆ. ನೋಡಿ, 1400ರಲ್ಲಿ ಎಷ್ಟು ಕಮಿಷನ್ ಕಟ್ಟಾಗೈತೆ ಗೊತ್ತಾ? Porter Duty ಅಲ್ವಾ, 209 ರೂಪಾಯಿ ಕಟ್ಟಾಗೈತೆ. ಹಾಗೆ 1189 ರೂಪಾಯಿ, 1189 ರೂಪಾಯಿ ನಮಗೆ ಕೊಟ್ಟವ್ರೆ. 200 ರೂಪಾಯಿ ಅವ್ರು ತಿಂದವ್ರೆ. ಇರಲಿ, ಬಾಡಿಗೆ ಕೊಟ್ಟವರಲ್ಲ. ನೆಕ್ಸ್ಟ್ ಡ್ಯೂಟಿಗೆ ವೆಯ್ಟಿಂಗು. ಇಲ್ಲಿ ಯಾವುದು ಬರೋ ಥರ ನನಗೆ ಕಾಣಿಸ್ತಾ ಇಲ್ಲ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಯಾಕೆ ಹಿಂಗೆ ಮಗ, ಯಾಕೆ ಹಿಂಗೆ, ಯಾವ ಕಡೆ ಹೋಗೋದು ಅಂತ ತಲೆ ಕೆಡ್ತೈತೆ. ಹೆಸ್ರುಘಟ್ಟ ಹತ್ರ ಇದ್ದೀನಿ, ಚಿಕ್ಕಬಾಣಾವರ ಆ ಕಡೆ ಹೋಗೋಣ. ಇದು ಸ್ವಲ್ಪ ವಿಲೇಜ್ ಥರ ಆಯಿತು, ಒಳಗಡೆ ಬಂದಿದ್ದೀನಿ. ಹೆಸ್ರುಘಟ್ಟ ಆ ಕಡೆ ಹೋಗಿ ಯಾವ್ದಾರ ಡ್ಯೂಟಿ ನೋಡೋಣ ಬಿದ್ದರೆ. ಅದು ಡ್ರಾಪ್ ಆಯ್ತಲ್ಲ, ಅಲ್ಲಿಂದ ಹೆಸ್ರುಘಟ್ಟಗೆ ತುಂಬ ದೂರ ಆಯಿತು ನನಗೆ. ಅಬ್ಬಿಗೆರೆ ಚೆಕ್ ಮಾಡಿದೆ, ಅಬ್ಬಿಗೆರೆ ಒಂದು 4 ಕಿಲೋಮೀಟ್ರ್ ಇತ್ತಲ್ಲ ನಾನು ಡ್ರಾಪ್ ಮಾಡಿತ್ತು ಅಲ್ಲಿಂದ 4 ಕಿಲೋಮೀಟ್ರ್ ಐತಲ್ಲ ಅಬ್ಬಿಗೆರೆ, ಒಂದು ಸ್ವಲ್ಪ ಇಂಡಸ್ಟ್ರಿಯಲ್ ಏರಿಯಾ ಅಲ್ವಾ, ಈ ಕಡೆನೇ ಬಂದೆ. ಅಬ್ಬಿಗೆರೆಗೆ ಬರ್ತಿದ್ದಂಗೆ ಒಂದು ಬಾಡಿಗೆ ಬಂತು, ಬಟ್ ಹೆಸ್ರುಘಟ್ಟ ಪಿಕಪ್ಪು ಇಲ್ಲಿಂದ 5 ಕಿಲೋಮೀಟ್ರ್ ಪಿಕಪ್ ಐತೆ ಅಬ್ಬಿಗೆರೆಯಿಂದ ಹೆಸ್ರುಘಟ್ಟಗೆ, ಆಯಿತಾ. ಡ್ರಾಪ್ ಎಲ್ಲಿ ಅಂದರೆ ಅದೇನೋ ಎಂಪಿಲಿ ಲೇಔಟ್ ಅಂತ ಐತೆ, ಅದು ಯಾವ ಏರಿಯಾ ಏನೋ ಗೊತ್ತಿಲ್ಲ, ಅಷ್ಟೇ ಐತೆ ಡ್ರಾಪ್ ಲೊಕೇಶನ್ನು. ಅದು ಅವ್ರನ್ನ ಕೇಳಬೇಕು, ಇಲ್ಲಾಂದರೆ ಅಲ್ಲೋಗಿ ಟ್ರಿಪ್ ಕಂಪ್ಲೀಟ್ ಆದಮೇಲೆ ಲೊಕೇಶನ್ ತೋರಿಸ್ತದಲ್ಲ, ಅವಾಗಲೇ ಗೊತ್ತಾಗೋದು. ಲೇಔಟ್ ಹೆಸರುಗಳೆಲ್ಲ ಕೊಟ್ಬಿಟ್ರೆ ಯಾರಿಗೆ ಗೊತ್ತಾಗುತ್ತೆ? ಅಂದರೆ ಲೋಕಲ್ಲೇ ಆಗಿರುತ್ತೆ, ಒಂದು 15, ಒಂದು 18 ಕಿಲೋಮೀಟ್ರ್ ಒಳಗೆ ಇರುತ್ತೆ ಅನ್ಕೊತೀನಿ. 1500 ಚಿಲ್ಲರೆ ಬಾಡಿಗೆ ಇದು. ನೋಡೋಣ, ಒಂದು 20 ಕಿಲೋಮೀಟ್ರ್ ಒಳಗಡೆ ಏನೋ ಇರುತ್ತೆ, ಯಾವ ಕಡೆ ಏನೋ ಗೊತ್ತಿಲ್ಲ. ನೋಡಿ ಹಿಂಗೆ Porter ಬಾಡಿಗೆ ಹಿಂಗೆ. ನಿಮಗೆಲ್ಲ ಎಷ್ಟು ದುಡಿಬೋದು ಏನು ಅಂತ ಕೆಲವ್ರಿಗೆ ಡೌಟ್ ಇರುತ್ತೆ. ಎಲ್ಲ ಫುಲ್ಲು ಹೆಂಗಿದೆಯೋ ಹಂಗೆ ತೋರಿಸ್ತೀನಿ. ಎಷ್ಟು ಸಂಪಾದನೆ ಆಗುತ್ತೆ, ಡೈಲಿ ಎಷ್ಟಾಗುತ್ತೆ, ಒಂದು ದಿವಸ ಆಗೋದೇ ಇಲ್ಲ ಅದನ್ನು ತೋರಿಸ್ತೀನಿ, ಆಗದ್ದು ತೋರಿಸ್ತೀನಿ. ಒಟ್ಟಿನಲ್ಲಿ ಬಾಡಿಗೆಗಳಿಲ್ಲ ಅಂತ ಯಾವಾಗ ಗೊತ್ತಾಗುತ್ತೋ ಅವಾಗ ಬಂದಿದ್ನ ಯಾವುದು ಬಿಡಬಾರ್ದು, ಎತ್ಕೊಂಡು ಎತ್ಕೊಂಡು ಮಾಡ್ತಾ ಇರ್ಬೇಕಷ್ಟೇ. ನೋಡಿ ಮುಂದೆಗಡೆ ಕಾಣ್ತಾ ಇದೆಯಲ್ಲ ಮೂಟೆ, ಅದೇ ಮೂಟೆ. ಏನದು ಅಂದರೆ ಕೋಕೋ ಫಿಟ್ ಗೊಬ್ಬರ.
ಅಂದರೆ ತೆಂಗಿನ ಗೊಬ್ಬರ. ಕೋಕೋ ಫೀಟ್ ಅಂದರೆ ತೆಂಗಿಂದು. ಎಷ್ಟೊಂದು ಮೂಟೆ ಐತಲ್ಲ. ಡ್ರಾಪ್ ಎಲ್ಲಿ ಗೊತ್ತಾ ಇದು? ಕೇಳಿದೆ, ಮುದ್ದಿನಪಾಳ್ಯ ಅಂತ ಹೇಳಿದ್ರು. ನೋಡೋಣ ಎಷ್ಟು kg ಬರುತ್ತೆ ವೆಯ್ಟು, ಒಂದೊಂದು ಮೂಟೆ ಎಷ್ಟು ಮೂಟೆ ಇದೆ ನೋಡೋಣ. ಅವನಿಗೆ ಗೊತ್ತೇ ಇಲ್ಲ ಹುಡುಗಂಗೆ, ಪಾಪ ಹೇಳೇ ಇಲ್ವೇನೋ ಅವ್ರು ಗಾಡಿ ಬುಕ್ ಮಾಡಿರೋದು. ಕೋಕೋ ಫಿಟ್, ಕೋಕೋ ಫಿಟ್ ಅದೇ ತಾನೇ ಗೊಬ್ಬರ? ಹಾಂ, ಲೋಡಿಂಗ್ ಮಾಡಬೇಕು. ಊಟ ಮಾಡ್ತಾವ್ರಾ? ಹೆಂಗೆ ರಿವರ್ಸ್ ಹಾಕ್ಲಾ? ಹಾಂ, ಆಯ್ತು ಆಯ್ತು ಆಯ್ತು. ಇದು ಗಿಡಗಳಿಗೆಲ್ಲ ಪಾಟ್ಗಳಿಗೆಲ್ಲ ಹಾಕ್ತಾರೆ. ಈ ಅಪಾರ್ಟ್ಮೆಂಟ್ಗಳಲ್ಲೆಲ್ಲ ಪಾಟ್ಗಳು ಬೆಳೆಸ್ತಾರೆ ನೋಡಿ. ಒಳ್ಳೆ ಗೊಬ್ಬರ ಇದು, ಒಳ್ಳೆ ಪೌಷ್ಟಿಕಾಂಶ ಕೊಡುತ್ತೆ ಗಿಡಗಳಿಗೆ ಅಂದ್ಬಿಟ್ಟು ಯೂಸ್ ಮಾಡ್ತಾರೆ. ಎಲ್ಲ ಇವರೇ ತಯಾರು ಮಾಡೋದು ಅನ್ಸುತ್ತೆ. ಇಲ್ಲಿ ನೋಡಿ, ಇಲ್ಲಿ ಮಣ್ಣು ಆ ಕಡೆ ಒಂಥರ ಕಲರ್ ಮಣ್ಣೈತೆ, ಈ ಕಡೆ ಒಂಥರ ಕಲರ್ ಮಣ್ಣೈತೆ ನೋಡಿ. ಇದೇ ವೆಯ್ಟ್ ಇರಲ್ಲ. ವೆಯ್ಟ್ ಅಂದರೆ ಈ ಒಂದು ಮೂಟೆ ಬಂದು ಐತೆ ಒಂದು 10ರಿಂದ 15 kg ಬರ್ಬೋದಾ? ಇಲ್ಲ 25 kg ಬರ್ಬೋದು ನೋಡಿ. ಇಲ್ಲಿ ಹಾಕೋರೆ ಬ್ಯಾಗ್ ಮೇಲೆ 25 kg ಅಂತ ನೋಡಿ. ಇದು ಎತ್ಕೊಂಡ್ರೆ ಫುಲ್ಲು ಒಂಥರ ವೆಯ್ಟ್ ಇಲ್ಲ ನೋಡಿ. ಓ, ಇದೆಲ್ಲ ಅದೇ ಅನಿಸುತ್ತೆ ನೋಡಿ, ಫುಲ್ಲು ಇದೆಲ್ಲ ಅದೇ. ಆ ಕಡೆ ಏನೋ ಮಣ್ಣೈತೆ, ಅದೇನು ಮಾಡ್ತಾರೋ ಗೊತ್ತಿಲ್ಲ. ಊಟಕ್ಕೆ ಹೋಗೋರಂತೆ, ಬರಲಿ. ಎಷ್ಟು ಬ್ಯಾಗು ಟೋಟಲು?
80.
80, 25 kgದಾ? ಏ
4 ಲೈನ್ ಬೀಳ್ತಾವ ಬಿಡೋಣ.
ಹಾಕಿ ಹಾಕಿ.
ನಿನ್ನ ಅಂಕಲ್ ಯಾಕೆ ಬೈಕಟ್ರ ನನ್ನ?
ಓನರ್ ಕೇಳ್ಕೊಂಡಲ್ಲನ?
ಅಷ್ಟಾಳು.
ಓನರ್ ಕೇಳ್ಬೇಕಾಗಿತ್ತು.
2 ಟನ್ನು.
ಯಾಕಮ್ಮ ಬೈತಿ? ನನ್ನ ಮಗಳಿಲ್ಲ ಅಂತ ನೀನು ಕೇಳ್ಬೇಕಾಗಿತ್ತು.
ಹಾಂ,
20 20 ಅಷ್ಟೇ.
20 20?
4 ಲೈನ್ ಬೀಳ್ತಾವ, 80 ಆಗ್ತದೆ.
ಅಲ್ಲ, ಹಿಂದಕ್ಕೆ ಇರಲಿ ಲೋಡು ಅಂತ. ಹಾಂ, ವೆಯ್ಟು ಹಿಂದೆ ಇರಲಿ ಅಂತ.
ಓಕೆ ಓಕೆ.
ಹ್ಞೂ.
ಒಬ್ಬೊಬ್ರು ಮುಂದೆ ಕೇಳ್ತಾರೆ, ಒಬ್ಬೊಬ್ರು ಹಿಂದೆ ಕೇಳ್ತಾರೆ.
4:30 ಆಯಿತು ಇಲ್ಲಿಗೆ ಬರೋಷ್ಟರಲ್ಲಿ ಟೈಮು. ಇನ್ನೊಂದು 400 ಮೀಟ್ರ್ ಐತೆ. ಅನ್ಲೋಡ್ ಮಾಡೋಷ್ಟರಲ್ಲಿ ಒಂದು 5 ಗಂಟೆ 5:30 ಆಗ್ಬೋದು. ಫಿನಿಶ್ ಇವತ್ತಿನ ಕತೆ. ನೋಡಿ ಹಿಂಗೆ Porter ಬಾಡಿಗೆ, ಎರಡೇ ಬಾಡಿಗೆಗೆ ಒಂದು ದಿವಸ ಕಂಪ್ಲೀಟ್. ಇಲ್ಲಿ ಇಲ್ಲ ಸರ್, ಡ್ರಾಪ್ ಹತ್ರ ಬಂದಿದ್ದೀನಿ, ಆಕ್ಸಿಸ್ ಬ್ಯಾಂಕ್ ಹತ್ರ ಇದ್ದೀನಿ.
ಅಲ್ಲೇ ಆಪೋಸಿಟ್ ಒಂದು ಕ್ಲಬ್ ಹೌಸ್ ನಡೀತಾ ಇದೆ ನೋಡಿ, ಹೊಸ ಬಿಲ್ಡಿಂಗು.
ಹಾಂ ಹೌದು ಹೌದು,
ಅದೇ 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 ಅಲ್ಲಿ ಅಲ್ಲಿಗೆನೆ.
ಇಲ್ಲಿಗೇನಾ? ಹಾಂ ಇಲ್ಲೇ ಇದ್ದೀನಿ ಸರ್, ಯಾರಾದರೂ ಇದ್ದರೆ ಕಳಿಸ್ತೀರಾ?
ಅಲ್ಲಿಗೆ. ಕಳಿಸ್ತೀನಿ, ಕಳಿಸ್ತೀನಿ, ಕಳಿಸ್ತೀನಿ.
Okay sir. Club house ಏನು ಗುರು ಡಿಸೈನ್ ಮೇಲ್ಗಡೆ ಸಖತ್ತಾಗೈತೆ. ನೋಡೋಣ, ಇಲ್ಲೆಲ್ಲ ಗಾಡಿಗಳು ಹಾಕ್ಬಿಟ್ಟವ್ರೆ ಬೈಕು. ನಮ್ಮ ಗಾಡಿ ಹಾಕಿದ್ರೆ ಈ ಕಡೆ ಹಾಕಬೇಕು, ತಿರ್ಗ್ಸ ಹಾಕ್ಬೇಕಾ ಏನು ಕೇಳಿಕೊಂಡು ಹಾಕೋದು ಗಾಡಿನ. ಇಲ್ಲೇ ಅನ್ಲೋಡು ಗೊಬ್ಬರ.
ಏನು ಅನ್ಲೋಡ್? ಗೊಬ್ಬರ ಅನ್ಲೋಡ್ ಅಂತಂದ್ರೆ ಎಷ್ಟು ಬರ್ತದೆ ಈಗ?
ಹಾಂ
ಇಲ್ಲಿ ಗಾಡಿ ಬರ್ತದೆ ಈಗ ಅನ್ಲೋಡ್ ಮಾಡಕ.
ನಮ್ಮದು ಅನ್ಲೋಡ್ ಅಲ್ವಾ?
ನಿಮ್ದು ಅನ್ಲೋಡ್ ಅಂತಂದ್ರೆ ನೀವು ಅಲ್ಲಿ ಹತ್ತಿರಿ, ಅವ್ರಿಗೆ ಆ ಕಡೆ ಹತ್ರ ಆಗ್ತದ, ಇಲ್ಲಿ ತಂದು ಹಚ್ಚಿರ ಅವ್ರ ಇಲ್ಲಿ ಅಲ್ಲಿ ಬರ್ಬೇಕು.
ಅಲ್ಲಿ ಗಾಡಿಗಳವಲ್ಲ ಬೈಕು.
ಆಯ್ತು, ಈಗ ಅದು ಗಾಡಿ ಖಾಲಿ ಆಯ್ತು ನೋಡೋದು, ಅದು ಟೇಬಲ್.
ಯಾವುದು ಅಲ್ಲ ಹಾಕ್ಬೇಕಾ?
ಹಾಂ, ಅಲ್ಲಿ ಹಾಕಿ ನಿಮ್ಮ ಗಾಡಿ, ಅಲ್ಲಿ ಹಾಕಿದ್ರೆ ಅವ್ರಿಗೆ ಹತ್ರ ಆಗ್ತದೆ ಆ ಕಡೆ ಒಯ್ಯಕ.
ಹೌದಾ?
ಹಾಂ, ಇಲ್ಲಿ ಹಾಕಿದ್ರೆ ಅವ್ರಿಗೆ ಎಷ್ಟು ದೂರ ಆಗ್ತದೆ ಗೊತ್ತಾ?
ಆಯ್ತು ಆಯ್ತಣ್ಣ ಆಯ್ತು.
ಹಾಂ,
ಬಾಗ್ಲೇ ಅಷ್ಟುದ್ದ ಇಟ್ಟವ್ರೆ.
ಹ್ಞೂ, ಬಾಗಿಲೇ ದೊಡ್ಡದೈತೆ, ಒಳಗಡೆ ತುಂಬ ದೊಡ್ಡದೈತಿದ, ಚಿಕ್ಕದಿಲ್ಲ ಇದು, ಜಾಸ್ತಿ ಜನ ಹಿಡಿತಿದ್ರು.
ಹಾಂ ನೀವು ಪರ್ಮನೆಂಟ್ ಇಲ್ಲೇ ಹಂಗಾರೆ ಕೆಲಸ?
ಯಾ ಹೆಂಗಂತಿ ನಮಗೆ ಇಟ್ಕೊಂಡು.
ಕಾಂಟ್ರಾಕ್ಟ ನಿಮ್ಮದು?
ಹಾಂ,
ಇಲ್ಲಿ ಇವತ್ತು ಇಲ್ಲಿ, ನಾಳೆ ಇನ್ನೆಲ್ಲ ಹಾಕ್ತಾರೋ?
ಹಾಂ, ಅವ್ರು ಎಲ್ಲಿ ಹಾಕ್ತಾರೆ ಅಲ್ಲಿ ಹೋಗ್ಬೇಕು.
ಬರ್ತಾ ಇರೋ ಬಾಡಿಗೆ ಎಲ್ಲ 10 ಕಿಲೋಮೀಟ್ರು 7 ಕಿಲೋಮೀಟ್ರು ಪಿಕಪ್ಪು. 5:30 ಮೇಲೆ ಆರ್ಡ್ರ್ಗಳು ಕಡಿಮೆ ಅಲ್ವಾ? ಆಮೇಲೆ ಒಂದು ಬಂತು ಮೈಸೂರು ರೋಡ್ಗೆ ಡ್ರಾಪ್ ಇರೋದು. ನನಗೆ 7 ಕಿಲೋಮೀಟ್ರ್ ಪಿಕಪ್ ಇತ್ತು, ಯಶವಂತಪುರ ಡ್ರಾಪು. ಯಶವಂತಪುರಗೆ ಡ್ರಾಪು. ಫೋನ್ ಮಾಡಿದೆ, ಅವ್ರು ಎತ್ತುತ್ತಾನೆ ಇಲ್ಲ. ನಾನು ಹೋಗೋದ ಬೇಡವಾ, ಅಕಸ್ಮಾತ್ ಲೇಟ್ ಆಗುತ್ತೆ ಅಂತ 20 ನಿಮಿಷ ತೋರಿಸ್ತಾ ಇತ್ತು. ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಕ್ಯಾನ್ಸಲ್ ಗಿನ್ಸಲ್ ಮಾಡಿಬಿಟ್ರೆ ಅದಕ್ಕೆ ಆಮೇಲೆ ಫೋನ್ ಎತ್ತಿದ್ರು, ಬನ್ನಿ ಸರ್ ಅಂತಂದರು. ಲೇಟ್ ಆಗ್ಬಿಡುತ್ತೆ ಕ್ಯಾನ್ಸಲ್ ಮಾಡ್ತೀನಿ ಅಂತಂದರು ಒಂದು ಸತಿ. ಆಮೇಲೆ ಬನ್ನಿ ಅಂದರು.
ಹಲೋ, Porter ಗಾಡಿ ಸರ್, ಗೇಟ್ ಹತ್ರ ಇದ್ದೀನಿ. ಏನು ಸೆಕ್ಯೂರಿಟಿಗೆ ಏನು ಹೇಳೋದು? ಕೊಡ್ತೀನಿ ನೋಡಿ ಸರ್.
ಹಲೋ, ಹಾಂ ಸರ್. ಹೌದಾ? ಹಾಂ.
ಸ್ನೇಹಿತರೆ, ಯಶವಂತಪುರ ಅಂತ ಇತ್ತಲ್ಲ, ಅದಕ್ಕೋಸ್ಕರ ತಗೊಂಡೆ ಅಷ್ಟೇ, ಇಲ್ಲಾಂದರೆ ತಗೊತಾ ಇರಲಿಲ್ಲ. ಏನು ಮಾಡೋಕ್ಕಾಗಲ್ಲ, ತುಂಬ ಕಡಿಮೆ ಐತೆ ಪೋರ್ಟಲ್ ಬಾಡಿಗೆಗಳು. ನೋಡಿ, ಬೆಳಗಿಂದ 2 ಬಾಡಿಗೆ ಹೊಡೆದಿದ್ದೀನ, ಕಮಿಷನ್ ಎಲ್ಲ ತೆಗೆದ್ರೆ ಒಂದು 3,000 ರೂಪಾಯಿ ಸಂಪಾದನೆ ಆಗಿಲ್ಲ. ಈ ಬಾಡಿಗೆ ಬಿಟ್ಟು ಹೇಳ್ತಾ ಇರೋದು ಆ 2 ಬಾಡಿಗೆಯಿಂದ. ಅಂದರೆ ಇವತ್ತೆಲ್ಲ ಇಲ್ಲಿ ಲೋಕಲಲ್ಲೇ ಓಡಾಡಿದ್ದಾಯಿತು. ಏನು ಬಂದಿದ್ದೆಲ್ಲ ಎತ್ಕೊಂಡೆ ಇವತ್ತು ಒಟ್ಟಿನಲ್ಲಿ, ಯಾವುದು ಮಿಸ್ ಮಾಡಿಲ್ಲ, ಬಂದಿದ್ದೆಲ್ಲ ಎತ್ಕೊಂಡು ಮಾಡಿದೆ. ಬ್ಯಾಕ್ ಟು ಬ್ಯಾಕ್ ಆರ್ಡ್ರ್ಗಳು ಬಂದು. ಪ್ಲ್ಯಾಂಟ್ಗಳು ಕಾಂಕ್ರೀಟ್ ತುಂಬ್ತಾರಲ್ಲ ಲಾರಿಗಳಿಗೆ, ಅದೇ ಪ್ಲ್ಯಾಂಟು. ಲೋಡ್ ಆಯಿತು. ಏನಂದರೆ ವೆಯ್ಟ್ ಬಟ್ಟೆ ಬರ್ತಾವಲ್ಲ, 20 kgದು, 20 kgದು ಒಂದು 90 ಬಟ್ಟಿದೆ. ಇನ್ನು ಚಿಕ್ಕ ಚಿಕ್ಕವು ಒಂದು 20 ಬಟ್ಟೆ ಐತೆ. ಟೋಟಲ್ಲು 110 ಬಟ್ಟು, ಒಂದು 2 ಟನ್ ಒಳಗಡೆನೇ ಐತೆ ಮೆಟೀರಿಯಲ್ಲು. ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಯಶವಂತಪುರಗೆ ಅನ್ಲೋಡ್ ಇರೋದು.
ಏನು ಪ್ರಾಬ್ಲಮ್ ಇಲ್ಲ, ಬಂದೆ ಹಿಂಗೆ ಇಟ್ಕೊಂಡೆ ಅಷ್ಟೇ, ಹಿಂಗೆ ಮಾಡಿ ಬಂದ್ಬಿಡ್ತು ಅಷ್ಟೇ. ಅದು ಬಿಟ್ಟು ಯಾಕೆ ಹಿಂಗೆ ಇಟ್ಕೊಂಡಪ್ಪ ಅಷ್ಟೇ, ಅಲ್ಲಿ ಬ್ಯಾಲೆನ್ಸ್ ಸಿಕ್ಕಲ್ಲ, ಇಟ್ಕೊಂಡೆ ಅಷ್ಟೇ.
ಅಲ್ಲ, ಏನಕ್ಕೆ ಮಾಡಿದೆ, ಏನಕ್ಕೆ ಹಿಡ್ಕೊಂಡೆ? ಹ್ಞೂ, ತೆಗ್ದೆ ಅಂತಾನೆ ಹೇಳು. ಅದು ಓಪನ್ ಆಗಿತ್ತು ಡೋರು, ಅವೆಲ್ಲ ಕತೆ ಯಾಕೆ ಹೇಳ್ತೀಯ?
ಅದು ಬಿಟ್ಬಿಟ್ಟು ತೆಗ್ದೆ ಅಂದರೆ ಓಪನ್, ಎಲ್ಲ ಓಪನ್ ಆಗಿದೆ.
ಹೇಳಲಿಲ್ವಾ ಅಲ್ಲಿ ಯಾರು ನಿನ್ನ ಫ್ರೆಂಡ್ ಹೇಳಲಿಲ್ವಾ ಓಪನ್ ಎಲ್ಲ ಆಗಿತ್ತು, ಹಿಡ್ಕೊಂಡೆ ಅಣ್ಣ ಬಂತು ಅಂತ ಹೇಳ್ಬೇಕು ನೀನು.
ಯಾರು ಅದಕ್ಕಂದ್ರೆ ಯಾಕೋ ಅಂದ್ಬಿಟ್ಟು ನೀನು?
ಹ್ಞೂ, ಏನಕ್ಕೆ ಅಂತ ಕೇಳಿದೆ.
ಅಲ್ಲಲ್ಲ, ಯಾಕೋ ಅಂದಿದ್ದು ನೀನು.
ಹೌದು, ಯಾಕೋ ಅಂತಾನೆ ಅಂದೆ.
ಹಾಂ, ಯಾಕೋ ನಾನು ಶಾಟ ಕಲಿಕತ್ತೀನಿ ಯಾಕೋ ಅಂತ.
ನೀ ಏಯ್ ಕರೆಕ್ಟಾಗಿ ಮಾತಾಡಲ್ಲ, ನೋಡಕ್ಕೆ ಬಾ.
ಏಯ್ ಇದೆಲ್ಲ ಬೇಡ, ಹೋಗ್ಬಿಡು.
ಯಾವನ್ಗೆ ಹೇಳ್ತಾ ಇದೀಯಾ? ಲೋ, ನೀನು ಗಾಡಿ, ಲೇ ಅಪ್ಪಿ, ನೀನು ಗಾಡಿ ನಿಂತಿರೋ ಗಾಡಿ ಯಾಕೆ ಡೋರ್ ತೆಗ್ದೆ?
ಡ್ಯೂಟಿಗೆ ಹೋಗ್ತಿದ್ಯಾ, ಹೋಗು. ಅದು ತಪ್ಪೇ ನನಗೆ.
ಹಾಂ ಹ್ಞೂ, ಹೋಗು.
ಹೋಗು. ಯಾಕೋ ಅಂದ್ರೆ ಅದೇ ಕೋಪ ಅಷ್ಟೇ. ನೀನು ಮಾತಾಡಂದ್ರೆ ಬಾ ಅಂತ ಮುಂದೆ ಮಾತಾಡ್ತೀನಿ. ನೀನು ಎದ್ದೊಂದು ದಮ್ಮಿದ್ರೆ ಬಂದು ಮಾತಾಡು ಬಾ ಅಲ್ಲಿ.
ಮಾತಾಡೋದೇನಲ್ಲ, ನೀನು ಡೋರ್ ಏನಕ್ಕೆ ತೆಗ್ದೆ? ಸಾರಿ ಅಂತ ಹೇಳ್ಬೇಕಾಯ್ತು ನೀನು.
ನಾನು ಶಾಟನು ಅನ್ನಲ್ಲ, ಮುಂದೆ ಬಂದು ಮಾತಾಡು, ಮುಂದೆ ಬಂದು ಮಾತಾಡು, ನೀನು ಮುಂದೆ ಬಂದು ಮಾತಾಡು.
ಲೇ ಹೋಗಲ್ಲಿ, ಹೋಗ ಆಯ್ತು, ಹೋಗ ಆಯ್ತು ಲೇ. ಕುಡ್ಕೊಂಬಿಟ್ಟವನೆ, ಡೋರ್ ಓಪನ್ ಮಾಡ್ದ, ಕುಡ್ಕೊಂಬಿಟ್ಟವನೆ. ಯಾಕೋ ಅಂದೆ, ಫ್ಲೋನಲ್ಲಿ ಬಂತು ಯಾಕೋ ಅಂತಾನೆ ಕೇಳಿದೆ.
ಆ ಕಡೆ ಸೈಡಲ್ಲಿ ಬಂದ, ಡೋರ್ ಓಪನ್ ಮಾಡ್ಬಿಟ್ಟು ನೋಡ್ರಿ, ಹಿಂಗೆ ಡೋರ್ ಓಪನ್ ಮಾಡ್ಬಿಟ್ಟು ಹಿಂಗೆ ಹಿಡ್ಕೊಂಡವ್ ನಾನು ಸ್ವಲ್ಪ ಹೊತ್ತು, ಆಮೇಲೆ ಹಿಂಗೆ ಹಾಕ್ದ. ಉರಿತದ ಉರಿಯಲ್ವ ಹೇಳ್ರಿ? ಈ ಡೋರ್ ಹಿಡ್ಕೊಂಡಿದ್ದೀರಿ ಏನಾದ್ರು ತೆಗೆದ್ಬಿಟ್ಟು ಹಾಕ್ದ. ಅದಕ್ಕೆ ಯಾಕೋ ಅಂತ ಕೇಳಿದೆ. ಫುಲ್ ಕುಡ್ದ್ಬಿಟ್ಟವನೇ, ವಾಸನೆ ಇಲ್ಲಿ ಹೊಡಿತೈತೆ. ಏನು ಮಾಡೋಕ್ಕಾಗಲ್ಲ, ಇಂಥ ಕುಡ್ಕ ನನ್ನ ಮಕ್ಳು ಸಿಗ್ತಾರೆ. ಅವ್ನು ಮುಂದೆ ಇದ್ನಲ್ಲ, ಅವ್ನು ಫುಲ್ ಸೈಲೆಂಟ್ ಆಗಿದ್ದ. ಅವನು ಡೋರ್ ಓಪನ್ ಆಗ್ಬಿಟ್ಟಿತ್ತು, ಅದಕ್ಕೆ ತೆಗ್ದಾಕ್ದ ಅಂತ ಕತೆ ಹೊಡಿತಾನೆ. ಇವಾಗ ನಿಂತಿರೋ ಗಾಡಿ ಸಿಗ್ನಲ್ ಅಲ್ಲಿ ನಿಂತೈತೆ ಗಾಡಿ, ಆ ಕಡೆಯಿಂದ ಯಾರೋ ಇಬ್ರು ಬೈಕಲ್ಲಿ ಬರ್ತಾರೆ. ನನ್ನ ಪಾಡಿಗೆ ನಾನು ಯಾವ್ದೋ ಯೋಚನೆಯಲ್ಲಿ ಕೂತಿರ್ತೀನಿ, ಡೋರ್ ತೆಗಿತಾರೆ. ನಾನು ಸಡನ್ ಆಗಿ ಏನು ಅನ್ಸ್ಬೇಕು ಹೇಳ್ರಿ? ಡೋರ್ ತೆಗ್ದಿದ ತಕ್ಷಣ ಯಾರೋ ರಾಬ್ರಿ ಡೌಗಳು ಅನ್ಕೊಬೇಕು ತಾನೆ ನಾನು. ನನಗೆ ಹತ್ತುತ್ತು ಕೋಪ, ಏಯ್ ಯಾಕೋ ಅಂತಾನೆ ಕೇಳಿದೆ. ವಾದ ಮಾಡ್ದ, ಏನು ಯಾಕೋ ಅಂತ ಇದೆಯಾ ಹಂಗೆ ಹಿಂಗೆ ಅಂತ. ಇನ್ನೇನು ಅನ್ಬೇಕು ಅವ್ನಿಗೆ? ಯಾಕಪ್ಪ ಚಿನ್ನು ಡೋರ್ ತೆಗ್ದೆ ಬಂಗಾರ ಅಂತ ಕೇಳ್ಬೇಕಾ? ನನ್ನ ಗಾಡಿ ಡೋರ್ನ ಸುಮ್ಮನೆ ನಿಂತು ಇವಾಗ ಬೀಳ್ತಾ ಇದ್ದೆ ಅದಕ್ಕೆ ಹಿಡ್ಕೊಂಡೆ ಅಂತಾನೆ. ಹಿಡ್ಕೊಂಡ್ರೆ ಡೋರ್ ಯಾಕೆ ತೆಗಿಬೇಕು? ಕುಡ್ದ್ಬಿಟ್ಟವನೇ ಅವನೇನು ಕಳ್ತನ ಪಳ್ತನ ಆ ಥರ ಏನಲ್ಲ, ಕುಡ್ದ್ಬಿಟ್ಟವನೇ. ಅದೇ ಕುಡ್ದ್ಬಿಟ್ರೆ ಒಳಗಡೆ ಅದೇನೋ ಹೇಳ್ತಾರಲ್ಲ. ಸ್ನೇಹಿತರೆ, ಲೊಕೇಶನ್ನು ನೋಡಿ, ಬ್ರಿಡ್ಜು ಆ ಕಡೆಯಿಂದ ಬಂದರೆ ಗೊರಗುಂಟೆಪಾಳ್ಯ ಬ್ರಿಡ್ಜ್ ಐತಲ್ಲ, ಅದನ್ನ ದಾಟ್ಕೊಂಡು ಬಂದು ಮುಂದೆ ಹೋಗಿ ಯೂ ಟರ್ನ್ ಮಾಡಿಕೊಂಡು ಬ್ರಿಡ್ಜ್ ಕೆಳಗಡೆ ಹೋಗ್ಬೇಕಂತ. ಇದು ಯಾಕೆ ಎಲ್ಲಿ ತೋರಿಸ್ತಾ ಐತೆ ಲೊಕೇಶನ್ ಅಂತ ಗೊತ್ತಾಗ್ತಾ ಇಲ್ಲ. ಈ ಕೆಳಗಡೆ ನಾನು ಯಾವತ್ತೂ ಹೋಗಿಲ್ಲ, ನೋಡೋಣ ಇವತ್ತು ಬಂದು ಯೂ ಟರ್ನ್ ಮಾಡ್ಕೊಂಡು ಒಳಗಡೆ ಬನ್ನಿ ಅಂತ ಹೇಳಿದ್ರು. ಒಂದು ಯೂ ಟರ್ನ್ ಮಾಡ್ಕೊಂಡು ಈ ಸಂಧಿ ಒಳಗಡೆ ಹೋಗ್ಬೇಕು, ಲೊಕೇಶನ್ ಇಲ್ಲಿ ತೋರಿಸ್ತಾ ಐತೆ. ಫೋನ್ ಮಾಡಿದೆ, ನನ್ಗೆ ಯಾಕೋ ಡೌಟ್ ಆಯಿತು. ಹಾಂ ಹಂಗೆ ಬನ್ನಿ ಅಂತಂದರು. ಮುಂದೆ ಹೋಗಿ ರೈಟ್ ತೊಗೊಂಡು ಎಲ್ಲೆಲ್ಲೋ ತೋರಿಸ್ತಾ ಇದ್ದಿದ್ದು ನೋಡಿ. ಇಲ್ಲಿ ಚಿಕ್ಕ ಜಾಗ, ಆಟೋ ಬಂತು ಅಡ್ಡ. ಇಲ್ಲಿ ರೈಟ್ ತಗೊಂಡು ಅಗೈನ್ ಲೆಫ್ಟ್ ತಗೊಬೇಕು. ಮೇಲ್ಗಡೆ ಟಚ್ ಆಗೋಗುತ್ತಾ ಅಂತ ಭಯ ಆಯಿತು ಅಷ್ಟೇ, ಬ್ರೇಕ್ ಹೊಡೆದೆ ಅದಕ್ಕೆ. ಗುರು ಇಲ್ಲಿ ಕೆಳಗಡೆ ಗಾಡಿ ಹೋಗುತ್ತಾ? ಓ ಏನು ಗುರು ಇದು, ಕೇಳ್ತೀನಿ ರೀ. ನಾನಂತೂ ನೋಡಿಲ್ಲ ಜಾಗ ಇಲ್ಲಿ, ಚಿಕ್ಕದು ಅನ್ಸುತ್ತೆ ಸರ್. ಇದು ಕೆಳಗಡೆ ಗಾಡಿ ಹೋಗುತ್ತಾ? ದೊಡ್ಡದಿದ್ಯಾ, ಹೈಟ್ ಇದೆಯಾ?
ಅಲ್ಲ, ಅದಕ್ಕೆ ಕೇಳಿದೆ ಸರ್, ಇದು ಯಾಕೋ ಒಳಗಡೆ ಬರ್ತಾ ಬರ್ತಾ ಚಿಕ್ಕದು ಅನಿಸ್ತು. ಹಾಂ, ಹೋಗುತ್ತೆ ಹೋಗುತ್ತೆ ಬಿಡಿ ಸರ್. ಅದೇ ಹೋಗುತ್ತೆ ಹೋಗುತ್ತೆ ಬಿಡಿ, ನಾನು ಒಳಗಡೆ ಬಂದಿರಲಿಲ್ಲ, ಅದಕ್ಕೆ ಡೌಟಲ್ಲಿ ಕೇಳಿದೆ ಅಷ್ಟೇ. ಓಕೆ ಸರ್, ಆಯ್ತು ಬಂದೆ. ಏನು ಗುರು ಕಾಡಿದ್ದಂಗೆ ಐತಿ ಇಲ್ಲಿ. ಓ, ಅಲ್ಲಿ ಕರಿತಾವ್ರು ನಮ್ಮನ್ನೇ. ಅದು ಅನ್ಲೋಡ್ ಮಾಡ್ಕೊಂಡು ಮನೆ ಹತ್ರ ಬಂದೆ, ಬಂದು ಗಾಡಿ ನಿಲ್ಲಿಸ್ದೆ. ವ್ಲಾಗ್ ಎಂಡ್ ಮಾಡಿರಲಿಲ್ಲ, ಮರ್ತೋಗ್ಬಿಟ್ಟಿದ್ದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಧನ್ಯವಾದ, ಲವ್ you.